ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು Suddi Tv digital channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಸ್ವತಂತ್ರ ಪತ್ರಿಕೋದ್ಯಮದ ಧ್ವನಿಯನ್ನು ಅಡಗದಂತೆ ನೋಡ್ಕೊಳ್ಳಿ. ಇವತ್ತು ಭಾರತೀಯ ಜನತಾ ಪಕ್ಷದ ಒಳ ಬೇಗುದಿಯ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದ್ದಂತೆ ಕಂಡರೂ ಕೂಡ ಬಿ ಜೆ ಪಿಯ ಒಳಗಡೆ ಒಂದು ಆಂತರಿಕವಾದ ತುಮುಲ ಇದೆ ಅಂತ. ಅದು ಈಗಿನ ನಾಯಕತ್ವವನ್ನು ಪಕ್ಕಕ್ಕೆ ಸರಿಸಿ ಹೊಸ ನಾಯಕತ್ವವನ್ನು ಹುಡುಕುತ್ತಿರುವುದರಿಂದ ಉಂಟಾದ ಪರಿಸ್ಥಿತಿ. ಹಾಗಿದ್ದರೆ ಯಾವುದು ಈಗಿನ ನಾಯಕತ್ವ? ಎಸ್, Bommai ಯವರು ಮುಖ್ಯಮಂತ್ರಿಯಾಗಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಅವರು ಪ್ರದೇಶ್ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಇವರಿಗೆ ಎಷ್ಟು ಶಕ್ತಿ ಇದೆ, ಶಕ್ತಿ ಇಲ್ಲ ಅನ್ನುವುದು ಒಂದು ಭಾಗ. ಪಕ್ಷವನ್ನು ಗೆಲ್ಲಿಸುವ ಶಕ್ತಿ ಇದೆಯಾ, ಅವರು ಜನನಾಯಕರ ಅಂತ ಕೇಳಿದರೆ ಅವರು ಜನನಾಯಕರಲ್ಲ. ಕಟೀಲ್ ಆಗಲಿ Bommai ಅವರಾಗಲಿ ಅವರು ಜನನಾಯಕರಾಗಿ ರೂಪುಗೊಂಡಿಲ್ಲ. ಈಗಲೂ ಬಿ ಜೆ ಪಿಯ ಜನನಾಯಕರು ಅಂತ ಅಂದರೆ ಬಿ ಎಸ್ ಯಡಿಯೂರಪ್ಪನವರು ಮಾತ್ರ. ಯಡಿಯೂರಪ್ಪನವರು ಇಲ್ಲದ ಬಿ ಜೆ ಪಿ ಏನಿದೆ ಅದು ತೀವ್ರ ರೂಪದ ಸಂಕಷ್ಟಕ್ಕೆ ಸಿಲುಕುತ್ತೆ ಅನ್ನೋದು ಈಗಾಗಲೇ ಇತಿಹಾಸ ನಮಗೆ ತೋರಿಸಿಕೊಟ್ಟಿದೆ. ಯಡಿಯೂರಪ್ಪನವರು ಬಿ ಜೆ ಪಿಯನ್ನು ಬಿಟ್ಟು ಹೋದ ಸಂದರ್ಭದಲ್ಲಿ ಅದು ದಯನೀಯ ಸ್ಥಿತಿಯನ್ನು ತಲುಪಿತ್ತು. ಯಡಿಯೂರಪ್ಪನವರು ವಾಪಸ್ ಬಂದ ಮೇಲೆ ಮತ್ತೆ ಪಕ್ಷ ಅಧಿಕಾರದ ಹತ್ತಿರಕ್ಕೆ ಬಂತು. ಆದರೆ ಅದಕ್ಕೆ ಅಬ್ಸಲ್ಯೂಟ್ ಆದ ಒಂದು ಮೆಜಾರಿಟಿ ಸಿಕ್ಕಿಲ್ಲ. ನಂತರ ಆಪರೇಷನ್ ಕಮಲದ ಮೂಲಕ ಅಧಿಕಾರವನ್ನು ಹಿಡಿಯಲಾಯಿತು. ಈಗಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಬಿ ಜೆ ಪಿಯಲ್ಲಿ ಯಡಿಯೂರಪ್ಪನವರ ಸ್ಥಾನಮಾನ ಏನು ಅಂತ. ಯಡಿಯೂರಪ್ಪ ಈಗ ಬಿ ಜೆ ಪಿಯಿಂದ ನೇಪಥ್ಯಕ್ಕೆ ಸರಿಯುತ್ತಿದ್ದಾರೆ. ಬಿ ಜೆ ಪಿಯಲ್ಲಿ ಅವರಿಗೆ ಮೊದಲ ಇದ್ದಷ್ಟು ಬೆಲೆ ಇಲ್ಲ. ಅವರು ಮುಖ್ಯಮಂತ್ರಿ ಆದ ಕಾಲದಿಂದ ಅವರನ್ನು ಹತ್ತಿಕ್ಕುವ ಒಂದು ಸತತವಾದ ಯತ್ನ ಬಿ ಜೆ ಪಿ ವರಿಷ್ಠರಿಂದ ನಡೀತು. ಅದು ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವವರೆಗೆ ಹೋಯಿತು. ಸೊ ಯಡಿಯೂರಪ್ಪ ನೇಪಥ್ಯಕ್ಕೆ ಹೋಗತೊಡಗಿದ್ರು ಆಗಲೇ. ಅವರ ಒಳಗಡೆ ಬೇಸರ ಇತ್ತು. ಯಾಕೆಂದರೆ ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲೂ ಕೂಡ ಗೃಹ ಸಚಿವ ಅಮಿತ್ ಶಾ ಅವರನ್ನು ನೋಡುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ ಅಮಿತ್ ಶಾ ಭೇಟಿಗಾಗಿ ಕಾಯಬೇಕಾದ ಒಂದು ದುಃಖಕರವಾದ ಸ್ಥಿತಿ ಯಡಿಯೂರಪ್ಪನವರದ್ದಾಗಿತ್ತು. ನಂತರ ಅಧಿಕಾರವನ್ನು ಕಳೆದುಕೊಂಡ ಮೇಲೆ ಅವರನ್ನು ರಿಹೆಬಿಲಿಟೇಟ್ ಮಾಡುವ ಯತ್ನ ನಡೀತು, ಇಲ್ಲ ಅಂತೇನು ಹೇಳೋಕ್ಕಾಗಲ್ಲ. ಆದರೆ ಈ ರಿಹೆಬಿಲಿಟೇಷನ್ ಏನೂ ಬೆಲೆ ಇಲ್ಲದ ಒಂದು ಸ್ಥಿತಿ ಇತ್ತು ಆ ರಿಹೆಬಿಲಿಟೇಷನ್ಗೆ. ಅದರ ಜೊತೆಗೆ ಯಡಿಯೂರಪ್ಪ ರಾಜ್ಯ ಬಿ ಜೆ ಪಿಯ ನಿಯಂತ್ರಣವನ್ನು ಕಳೆದುಕೊಂಡಿದ್ದರು. ಅವರು ಹೇಳಿದ ಯಾವುದೇ ಮಾತು ಕೂಡ ನಡೀತಾ ಇರಲಿಲ್ಲ. ಸೊ ಹಾಗೆ ಅದು ಕಳೆದ ಒಂದು ಹದಿನೈದು ದಿನಗಳಿಂದ ಒಂದು ತೀವ್ರ ರೂಪವನ್ನು ಪಡೆದಿದೆ. ನಡ್ಡಾ ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರು ವಿದೇಶ ಪ್ರವಾಸದಲ್ಲಿದ್ದರು. ಅದೇ ಅವರಿಗೆ ದುಃಖ ಬೇಸರ ಆಗಿದೆ ಅನ್ನೋದನ್ನು ಸೂಚನೆ ಆಗಿತ್ತು. ಅದಾದ ಮೇಲೂ ಪರಿಸ್ಥಿತಿ ಸುಧಾರಿಸಲೇ ಇಲ್ಲ. ಅವರನ್ನು ಯಾವಾಗ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಲಾಯಿತೋ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಹೇಳಿದರು, ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀನಿ, ಹಾಗೇನೆ ಪಕ್ಷವನ್ನು ಕಟ್ತೀನಿ, ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರ್ತೀನಿ ಅಂತ ಹೇಳಿದರು. ಆದರೆ ಈ ಮಾತಿಗೆ ಬಿ ಜೆ ಪಿ ವರಿಷ್ಠರು ಸೊಪ್ಪು ಹಾಕಲೇ ಇಲ್ಲ. ಅವರು ಏಕಾಂಗಿಯಾಗಿ ರಾಜ್ಯ ಸುತ್ತುವ ಕನಸು ಏನಿದೆ ಆ ಕನಸು ಹಾಗೆ ಉಳಿತು. ಅದಾದ ಮೇಲೆ ಕೆಲವು ಕಾಲ ಅವ್ರನ್ನ ಸಭೆಗಳಿಗೆ ಕರೀತಾ ಇದ್ರು, ಆದರೆ ಅದಕ್ಕೂ ಕೈ ಬಿಟ್ಟರು. ಅವರಿಗೆ ರಾಷ್ಟ್ರೀಯ ನಾಯಕರುಗಳು ಬಂದಂಥ ಸಂದರ್ಭದಲ್ಲಿ ಸಭೆಗೆ ಬರುವಂತೆ ಆಹ್ವಾನವನ್ನೇ ಕೊಡಲಿಲ್ಲ. ಈ ನಡುವೆ ಮುಖ್ಯಮಂತ್ರಿ Bommai ಮತ್ತು ಯಡಿಯೂರಪ್ಪನವರ ನಡುವೆ ಭಿನ್ನಾಭಿಪ್ರಾಯ ಪ್ರಾರಂಭ ಆಗಿತ್ತು. ಅಕ್ಕಪಕ್ಕ ಕುಳಿತರು ಒಬ್ಬರ ಮುಖವನ್ನು ಒಬ್ಬರು ನೋಡದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮಾತನಾಡೋದು ಹಾಗೆ ಇರಲಿ, ಅದಕ್ಕೆ ತೇಪೆ ಹಚ್ಚುವ ಕೆಲಸ ನೀಡಿತ್ತು, ಆದರೆ ಅದು ಫಲಪ್ರದ ಆಗಲಿಲ್ಲ. ಇದಾದ ಮೇಲೆ ಈಗ ಒಂದು ವರದಿ ಬರ್ತಾ ಇದೆ, ಅದು ಕೆಲವು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ. ಅದು ಯಡಿಯೂರಪ್ಪನವರ ಆಪ್ತರ ಏನಿದ್ದಾರೆ ಅವರು ಬೇಸರಗೊಂಡಿದ್ದಾರೆ, ಯಡಿಯೂರಪ್ಪನವರನ್ನ ಪಕ್ಕಕ್ಕೆ ತಳ್ಳಲಾಗ್ತಾ ಇದೆ ಅನ್ನುವ ಒಂದು ವರದಿ. ಸೊ ಅದರ ಜೊತೆಗೆ ಅವರು ಅದು ಇನ್ನೂ ಒಂದು ಮಾತನ್ನ ಯಡಿಯೂರಪ್ಪನವರ ಆಪ್ತರು ಹೇಳ್ತಾರೆ, ಯಡಿಯೂರಪ್ಪನವರನ್ನ ಮಾತ್ರ ಅಲ್ಲ, ಈಶ್ವರಪ್ಪನವರನ್ನು ಮುಗಿಸಲಾಯಿತು, ಜಾರಕಿಹೊಳಿಯನ್ನು ಮತ್ತೆ ತೆಗೆದುಕೊಂಡಿಲ್ಲ, ಇದೆಲ್ಲ ಚುನಾವಣೆಯ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ ಅನ್ನೋ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಸೊ ಯಡಿಯೂರಪ್ಪನವರ ಆಪ್ತರು ಹೇಳುವ ಮಾತು ಯಡಿಯೂರಪ್ಪನವರ ಮನಸ್ಸಿಗೆ ಮನಸ್ಸನ್ನ ಪ್ರತಿಬಿಂಬಿಸುವಂತಹದ್ದೇ ಆಗಿದೆ. ಯಡಿಯೂರಪ್ಪನವರು ಬೇಸರದಲ್ಲಿರುವ ಕಾರಣದಿಂದ ಅವರ ಆಪ್ತರು ಬಹಿರಂಗವಾಗಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಈ ಚುನಾವಣೆ ಇನ್ನೊಂದು ಮೂರು ನಾಲ್ಕು ತಿಂಗಳ ಇರುವ ಅವಧಿಯಲ್ಲಿ ಬಿ ಜೆ ಪಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಇದು ಯಡಿಯೂರಪ್ಪನಿಲ್ಲದೆ ನೀವು ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯನಾ? ಸಾಧ್ಯ ಅನ್ನುವ ಹುಂಬ ಧೈರ್ಯ ಏನಿದೆ, ಆ ಹುಂಬು ಧೈರ್ಯ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಿಗಿದೆ. ಅವರು ಇತ್ತೀಚೆಗೆ ಬಹಿರಂಗ ಸಭೆಯಲ್ಲಿ ಹೇಳಿದ ಒಂದು ಮಾತನ್ನು ಗಮನಿಸಿ. ನಳಿನ್ ಕುಮಾರ್ ಕಟೀಲ್ ಅವರು, ಈ ಪಕ್ಷವನ್ನು ಕಟ್ಟಿದವರು ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತರು. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಆಗಲಿ ಯಡಿಯೂರಪ್ಪನವರಾಗಲಿ ಮುಖ್ಯರಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಇವರು ಮುಖ್ಯರೋ ಅಮುಖ್ಯರೋ ಬೇರೆ, ಬಟ್ ಇವರು ಬಿ ಜೆ ಪಿ ಅಧ್ಯಕ್ಷರಾಗಿದ್ದಾರೆ. ಅಂದರೆ ಅವರ ಟಾರ್ಗೆಟ್ ಏನಿದೆ ಅದು ಟಾರ್ಗೆಟ್ ಯಡಿಯೂರಪ್ಪನವರ ಮೇಲಾಗಿದೆ. ಇವರ ಮಾತಿನ ಮತಿತಾರ್ಥ ಏನು ಅಂದರೆ ಕಟೀಲ್ ಸಾಹೇಬರದ್ದು, ಯಡಿಯೂರಪ್ಪ ಇರಲಿ ಬಿಡ್ರಿ, ನಮ್ಗೆ ಗೊತ್ತಿದೆ ಮೋದಿ ಅವ್ರ ಮುಖ ತೋರಿಸ್ಕೊಂಡು ನಾವು ಗೆದ್ದು ಬಿಡ್ತೀವಿ ಅಂತ. ಆ ಮಾತನ್ನು ಬಹಿರಂಗವಾಗಿ ಹೇಳುವ ಮೂಲಕ ಯಡಿಯೂರಪ್ಪನವರ ಆಪ್ತರಿಗೆ ಅದು ಬೇಸರವನ್ನು ಉಂಟು ಮಾಡಿದೆ. ಇದು ಸ್ಪ್ರೆಡ್ ಆದರೆ ಇಡೀ ಲಿಂಗಾಯತ ಕಮ್ಯುನಿಟಿಯಲ್ಲಿ ಅದು ಹಬ್ಬುವ ಸಾಧ್ಯತೆ ಇದೆ. ಅದು ಬಹಳ ಮುಖ್ಯವಾದ, ಯಾಕೆಂದರೆ ಬಿ ಜೆ ಪಿಯ ಬೆನ್ನೆಲುಬು ಅಂದರೆ ಲಿಂಗಾಯತರು. ಸೊ ಈ ಲಿಂಗಾಯತರಿಗೆ ಇದು ಸ್ಪ್ರೆಡ್ ಆಗ್ತಾ ಹೋದರೆ ಪಕ್ಷದಲ್ಲಿ ಯಡಿಯೂರಪ್ಪನವರಿಗೆ ಸರಿಯಾದ ಸ್ಥಾನಮಾನ ಅಧಿಕಾರ ಯಾವುದೂ ಕೊಟ್ಟಿಲ್ಲ ಅಂತ ಅದು ಸ್ಪ್ರೆಡ್ ಆಗ್ತಾ ಹೋದರೆ ಅದು ಬಿ ಜೆ ಪಿಗೆ ಚುನಾವಣೆಯಲ್ಲಿ ದುಷ್ಪರಿಣಾಮವನ್ನು ಬೀರೇ ಬೀರುತ್ತೆ. ಅದ್ರ ಬಗ್ಗೆ ನಾವು ಯಾವುದೇ ಅನುಮಾನ ಇಟ್ಕೋಬೇಕಾಗಿಲ್ಲ. ಯಾಕೆಂದರೆ ಲಿಂಗಾಯತ ನಾಯಕತ್ವ ಏನಿದೆ, ಆ ಲಿಂಗಾಯತ ನಾಯಕತ್ವ ಯಡಿಯೂರಪ್ಪನವರನ್ನ ಬಿಟ್ಟರೆ ಬಿ ಜೆ ಪಿಯರ ಒಂಥರ ವ್ಯಾಕ್ಯೂಮ್ ಇದೆ. ಆ ಲಿಂಗಾಯತ ನಾಯಕತ್ವದಕ್ಕೆ ಪರ್ಯಾಯವಾದ ಒಂದು ಹೊಸ ನಾಯಕತ್ವ Bommai ಯ ಮೂಲಕ ಹೊರಹೊಮ್ಮಲೇ ಇಲ್ಲ. ಅದರ ಜೊತೆಗೆ ಅವರು ಈ ಮೀಸಲಾತಿ, ಲಿಂಗಾಯತರದ್ದು ಏನು ಪಂಚಮಸಾಲಿ ಮೀಸಲಾತಿ ವಿಚಾರದಲ್ಲಿ ಅವರು ತೀರ್ಮಾನ ತೆಗೆದುಕೊಂಡರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಇನ್ನೂ ನೋಟಿಫಿಕೇಶನ್ ಹೊರಡಿಸಿಲ್ಲ, ಅದಕ್ಕೆ ಕಾನೂನು ತೊಡಕುಗಳಿವೆ. ಸೊ ಆ ಕಾರಣಕ್ಕಾಗಿ ಜಯಮೃತ್ಯುಂಜಯ ಸ್ವಾಮಿಗಳೇನಿದ್ದಾರೆ ಅವರು ಹೇಳಿದ್ದಾರೆ, ಯಾಕೆ ನೀವು ಹೀಗೆ ಮಾಡ್ತಿದ್ದೀರಿ, ಉಳಿದವ್ರ ಬಗ್ಗೆ ನೀವು ಅಧಿಸೂಚನೆಯನ್ನು ಹೊರಡಿಸಿದಿರಿ, ಪಂಚಮಸಾಲಿ ಏನು ರಿಸರ್ವೇಷನ್ ಇದ್ರ ಇದೆ ಅದ್ರ ಬಗ್ಗೆ ತಾವು ಯಾಕೆ ಅಧಿಸೂಚನೆಯನ್ನು ಹೊರಡಿಸಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದರಂತೆಯೇ ಅವರು Bommai ಅವರ ಮನೆಯ ಮುಂದೆ ಶಿಗ್ಗಾಂವದಲ್ಲಿ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ, ಅಲ್ಲಿ ಕೂತಿರ್ತೀವಿ, ಏನಾದರೂ ಅಷ್ಟರೊಳಗೆ ಅಧಿಸೂಚನೆ ಬಂದರೆ ಸಂಕ್ರಾಂತಿಯನ್ನು ಅಲ್ಲೇ ಆಚರಣೆ ಮಾಡ್ತೀವಿ, ಇಲ್ಲದ್ರೆ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ಪಂಚಮಸಾಲಿ ಲಿಂಗಾಯತರಲ್ಲೂ ಕೂಡ ಒಂದು ಒಳಗಡೆ ಏನಿದೆ ಈ ಬೇಗುದಿ ಪ್ರಾರಂಭ ಆಗಿದೆ. ಅದು ಚುನಾವಣಾ ಸಂದರ್ಭದಲ್ಲಿ ಯಾವ ರೀತಿಯ ಪರಿಣಾಮವನ್ನು ಕೂಡ ಬೀರ್ಬೋದು. ಯಾಕಂದರೆ ಇಂಥ ವಿಚಾರಗಳು ಒಂಥರ ಕಾಡ್ಗಿಚ್ಚಿನಂತೆ ಹಬ್ಬಿಡ್ತವೆ ಕಮ್ಯುನಿಟಿ ವಿಚಾರಗಳಲ್ಲಿ. ಅದು ಕೂಡ ಲಿಂಗಾಯತರು ಹೆಚ್ಚು ಸೂಕ್ಷ್ಮ ಮತಿಗಳು, ಅವರು ಬಹುಬೇಗ ಅವರು ಇದನ್ನೆಲ್ಲ ಅರ್ಥ ಮಾಡ್ಕೋಬಲ್ಲರು. ಆದ್ದರಿಂದ ಅದು ಕೂಡ ಬಿ ಜೆ ಪಿಗೆ ದುಷ್ಪರಿಣಾಮವನ್ನು ಬೀರಬಹುದು. ಆದರೆ ಇದಕ್ಕೆ ಬಿ ಜೆ ಪಿ ವರಿಷ್ಠರಿಗೆ ಇದು ಅರ್ಥ ಆಗ್ತಾ ಇಲ್ಲ, ಅವರಿಗೊಂದು ಭ್ರಮೆಯಲ್ಲಿ ಇದ್ದಾರೆ.
ಹಿಂದುತ್ವ ಸಾಕು ನಮಗೆ, ಮೋದಿ ಅಮಿತ್ ಶಾ ಇದ್ದಾರೆ ಸಾಕು, ನಾವು ಗೆಲ್ತೀವಿ ಅಂತ. ಆದರೆ ಕರ್ನಾಟಕದ ರಾಜಕಾರಣ ಆ ರೀತಿ ಇಲ್ಲ. ಕರ್ನಾಟಕದ ರಾಜಕಾರಣ ಭಿನ್ನವಾಗಿದೆ. ಇಲ್ಲಿ ಹಿಂದುತ್ವದ ಪರಿಣಾಮಗಳೇನಿವೆ, ನೀವು ಚುನಾವಣೆ ಬಂದ ಸಂದರ್ಭದಲ್ಲಿ ಕೆಲವು ಕೊಲೆಗಳನ್ನ ನಡೆದ ತಕ್ಷಣ ಇಡೀ ಮತದಾರರನ್ನ ಹಿಂದುತ್ವದ ಪರವಾಗಿ ನೀವು ಬಗ್ಗಿಸುವುದಾಗಲಿ ಒಲಿಸುವುದಾಗಲಿ ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ. ಇದು ಕಾಂಪ್ಲೆಕ್ಸ್ ಆದದ್ದು. ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಕೋಮುವಾದಿ ರಾಜಕಾರಣ ಏನಿದೆ ಅದು ಮಹತ್ವದ ಪಾತ್ರವನ್ನು ವಹಿಸೇ ಇಲ್ಲ. ಅದಕ್ಕಿಂತ ಅಭಿವೃದ್ಧಿಯ ವಿಚಾರಗಳು ಇಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತವೆ. ಅಲ್ಟಿಮೇಟ್ಲಿ ಕನ್ನಡ ಕನ್ನಡಿಗರೇನಿದ್ದಾರೆ ಅವರು ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಒಲವುಳ್ಳವರಾಗಿದ್ದಾರೆ. ರೈತರಿಗೆ ಏನಾಗಿದೆ ಅನ್ನೋದು ಬಹಳ ಮುಖ್ಯವಾದ್ದು. ಹಾಗೆಯೇ ಕಾರ್ಮಿಕರಿಗೆ ಏನಾಗಿದೆ ಅನ್ನೋದು ಬಹಳ ಮುಖ್ಯವಾದ್ದು. ನಿರುದ್ಯೋಗದ ಪ್ರಶ್ನೆ ಅವರಿಗೆ ಮುಖ್ಯವಾದ್ದು. ಬೆಲೆ ಏರಿಕೆಯ ಪ್ರಶ್ನೆ ಅವರಿಗೆ ಮುಖ್ಯವಾದ್ದು. ಆದ್ದರಿಂದ ಕೇವಲ ಹಿಂದುತ್ವದ ಆಧಾರದ ಮೇಲೆ ಕರ್ನಾಟಕದ ಗೆಲ್ಲಲು ಸಾಧ್ಯ ಇಲ್ಲ. ಯಾಕಂದರೆ ಇದು ಉತ್ತರ ಪ್ರದೇಶ ಅಲ್ಲ, ಮಧ್ಯಪ್ರದೇಶವೂ ಅಲ್ಲ, ಇದು ಕರ್ನಾಟಕ. ಕರ್ನಾಟಕದ ಪಕ್ಕದಲ್ಲಿ ಒಂದೆಡೆ ತಮಿಳುನಾಡಿದೆ, ಇನ್ನೊಂದು ಕಡೆ ಕೇರಳ ಇದೆ, ಆಂಧ್ರ ಪ್ರದೇಶ ಇದೆ. ಸೊ ಈ ಕಾರಣಕ್ಕಾಗಿ ಇಲ್ಲಿಯ ನೀವು ಅದನ್ನ ದ್ರಾವಿಡ ಸಂಸ್ಕೃತಿ ಅಂತ ಕರಿಬೋದು. ದ್ರಾವಿಡ ಸಂಸ್ಕೃತಿಯ ಮೇಲೆ ಬೆಳೆದಂಥ ಒಂದು ರಾಜ್ಯ ಏನಿದೆ, ಅಂಥ ಇತಿಹಾಸವನ್ನು ಹೊಂದಿದ ಒಂದು ರಾಜ್ಯ ಏನಿದೆ, ಅಲ್ಲಿ ಕೋಮುವಾದ ಪ್ರಜ್ವಲಿಸುವುದು, ಮತ ಬ್ಯಾಂಕನ್ನು ಗಟ್ಟಿಗೊಳಿಸುವುದು ಸಾಧ್ಯ ಇಲ್ಲ. ಆದ್ದರಿಂದ ಯಡಿಯೂರಪ್ಪನವರನ್ನು ಈ ದೂರ ತಳ್ಳಿರುವ ಈ ವಿಚಾರ ಏನಿದೆ ಇದು ಬಿ ಜೆ ಪಿಗೆ ಮೇಲೆ ದುಷ್ಪರಿಣಾಮ ಬೀರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದಕ್ಕಾಗಿ ಕಾದು ನೋಡಬೇಕಾಗಿದೆ. ಯಡಿಯೂರಪ್ಪನವರು ನೆಕ್ಸ್ಟ್ ಏನು ಮಾಡ್ತಾರೆ, ನಿಷ್ಕ್ರಿಯರಾಗ್ತಾರೆ. ಈಗ ಅವರು ನಿಷ್ಕ್ರಿಯರಾಗಿದ್ದಾರೆ. ಅವರೇನಾದರೂ ನಿಷ್ಕ್ರಿಯರಾದರೆ ಬಿ ಜೆ ಪಿ ತೀವ್ರ ರೂಪದ ಸಂಕಷ್ಟಕ್ಕೆ ಸಿಲುಕತ್ತೆ. ಅಥವಾ ಪಕ್ಷದ ವರಿಷ್ಠರು ಅವ್ರನ್ನ ಕರೆದ್ಬಿಟ್ಟು ಮಾತಾಡ್ಬಿಟ್ಟು ಸಮಾಧಾನ ಪಡಿಸಿ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಎನಿವೆ, ಈ ಬಿ ಜೆ ಪಿಯ ಒಳಗಿನ ಬೇಗುದಿ ಏನಿದೆ ಇದು ಆ ಪಕ್ಷಕ್ಕೆ ದುಷ್ಪರಿಣಾಮವನ್ನು ಬೀರುವುದರ ಜೊತೆಗೆ ಅವರನ್ನು ಅಧಿಕಾರದಿಂದ ದೂರ ಇರುವಂತೆ ಮಾಡಬಹುದು ಅನ್ನುವ ಅನುಮಾನ ನಂದು. ಇದಾಗಿತ್ತು ಇದರ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.